ಲವಲ್ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ 2 ಪಾರ್ಟ್ 2. ರಾತ್ರಿ 9 ಗಂಟೆಗೆ ಫೋನ್ ಚಾರ್ಜ್ ಹಾಕಿ ಶಾಕಾಹಾರಿ ಮೂವಿ ನೋಡ್ತಿದ್ದೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಚಿನ್ನು ಮೆಸೇಜ್ ಮಾಡಿದಾಳೆ, ನಂಗೆ ಗೊತ್ತಾಗ್ಲಿಲ್ಲ. ಮೂವಿ ನೋಡ್ತಾ ಕಳ್ದೋಗಿದ್ದೆ. 10 ಗಂಟೆಗೆ ಫೋನ್ ನೋಡಿದೆ, ತುಂಬಾ ಮೆಸೇಜಸ್ ಇತ್ತು. ಓ, ಇವತ್ತೇನೋ ಕಾದಿದೆ ನಂಗೆ, ಅವಳು ನಾರ್ಮಲ್ ವುಮೆನ್ ಆಗಿರಲ್ಲ, ವಂಡರ್ ವುಮೆನ್ ಆಗಿರ್ತಾಳೆ. ಹಾಯ್ ಚಿನ್ನು, ಮೂವಿ ನೋಡ್ತಿದ್ದೆ, ಫೋನ್ ನೋಡ್ಲಿಲ್ಲ ಅಂತ ಮೆಸೇಜ್ ಮಾಡ್ದೆ. ಮದ್ವೆ ಆದ್ಮೇಲೆ ಇಷ್ಟ ಬಿಡು, ನೀನು ಇವಾಗ್ಲೇ ಇಗ್ನೋರ್ ಮಾಡ್ತಿದ್ಯಾ? ಏ ಚಿನ್ನು, ನಿಜ ಮೂವಿ ನೋಡ್ತಿದ್ದೆ, ನನ್ ಜೊತೆ ಮಾತಾಡ್ಬೇಡ. ಅಯ್ಯೋ ಏನಪ್ಪ ಮಾಡೋದು ಸಮಾಧಾನ ಮಾಡಕ್ಕೆ? ಸಾರಿ ಸಾರಿ ಅಂತ ಸೆಂಡ್ ಮಾಡ್ದೆ. ನೀನ್ ಸಾರಿನೂ ಬೇಡ ಏನು ಬೇಡ, ನನ್ ಜೊತೆ ಮಾತಾಡ್ಬೇಡ ಅಷ್ಟೇ. ಅವಳು DP remove ಮಾಡ್ಕೊಂಡ್ಲು. ಏನಪ್ಪ ಮಾಡೋದೀಗ? ಸಾರಿ ಸಾರಿ ಸಾಂಗ್ದು ಲಿರಿಕ್ಸ್ ಸೆಂಡ್ ಮಾಡೋಣವಾ? ಹಾ,
ನಿನ್ ಕನ್ಸಲ್ ಬರ್ತೀನಿ ಸಾರಿ,
ಕೋಪ ಬರ್ಸ್ಬೇಡ ಮುದ್ದು. ಅಯ್ಯೋ ಇದು ಸಾಂಗು ಅರ್ಥ ಆಗ್ತಿಲ್ಲ ಇವಳಿಗೆ, ಮತ್ತೆ ಟೈಪ್ ಮಾಡೋಣ.
ನಿನ್ ಕನ್ಸಲ್ ಬರ್ತೀನಿ ಸಾರಿ,
ಬೇಡ ಬೇಡ ಅಂದ್ಲು. ಅಯ್ಯೋ ಇವಳಿಗೆ ಹೆಂಗ ಅರ್ಥ ಮಾಡ್ಸೋದು? ಮತ್ತೆ ಟೈಪ್ ಮಾಡ್ದೆ.
ನಿನ್ ಕನ್ಸಲ್ ಬರ್ತೀನಿ ಸಾರಿ,
ಹೋ ಸಾಂಗಾ?
ನಾ ಮಲಗೋದಿಲ್ಲ ಸಾರಿ,
ನಿನ್ ಕೇಳಿದ್ ಕೊಡ್ತೀನಿ ಸಾರಿ.
ನಾ ಕೇಳೋದಿಲ್ಲ ಸಾರಿ.
ಏಳುವ ವೇಳೆಗೆ ಕಾಫಿಗೆ ಶುಗರ್ ಆಗುವೆ,
ಸಕ್ಕರೆ ಇಲ್ಲದ ಕಾಫಿಯ ನಾ ಕುಡಿಯುವೆ.
ನೀನು ಸ್ನಾನ ಮಾಡುವಾಗ ಸೋಪು ನಾನೇ ಕಣೆ.
ಲಿರಿಕ್ಸ್ ಮರ್ತೋಯ್ತು. ಗುಡ್ ನೈಟ್ ಕಣೋ. ಏ ಇದೇ ತರ ತುಂಬಾ ಸ್ಟೋರೀಸ್ ಇವೆ. ಯಾರೆಲ್ಲ ಲವ್ವಲ್ಲಿ ಇದ್ದೀರೋ ಅವರು Singles ಗೆ ಶೇರ್ ಮಾಡಿ ಹೇಳಿ, ಮಗ ಲವ್ವಲ್ಲಿ ಬಿದ್ಮೇಲೆ ಲೈಫ್ is not easy ಅಂತ.